ವಾವ್, ತೂನಗನೇ ಆಸೆ ಆಪುಂಡು.
ಅಂದ್ ಜಿಂಡಲ ಬಾಯಿಡ್ ನೀರು ಬರ್ಪುಂಡು ಮಾರ್ರೆ ಗಸಿ ತೂನಗನೆ.
ಗಸಿ ಪನ್ಪಿನ ಗಸಿ ಉಂದು.
ಮೀನ್ ಇಜ್ಜಿಡಲ ನಮ್ಮ ಪೂನೊಲಿ ಗಸಿಟೆ.
ಹ್ಮ್
ಕೆಲವೇ ಮೀನ್ದ ಗಸಿಗಂದೇ ಮೆಹಂದಿ ಪೂರ ಪೋಪೆರ್.
ಪೋಪೇರ್ ಅಂದ್ ಮೊಲ್ಲ ಇಟ್ಟು ಒತ್ತಿ. ಹಾಯ್ ನಮಸ್ಕಾರ ಮಾತೆರೆಗ್ಲ, ಎಂಚಲ್ಲಾರ್ ಪುರ. ಇನ್ನಿತ ವೀಡಿಯೋ ಎಂಕಲ್ ಮಾರ್ಕೆಟ್ ತಿಕ್ಕುನಂಚಿನ ಮಸಾಲ ಕಂತದ್ ರೆಡಿ ಮಸಾಲ ಕನತದ್ ಇಲ್ಲಡ್ bangude gasi ಎಂಚ ಮಲ್ಪುನಂದು ತೋಜವ. ದಾಯಿಗ್ ಪಂಡ ಮಸ್ತ್ ಜನಕ್ ಇಲ್ಲಡ್ ಮೀನ್ ಕಜಿಪು ಮಲ್ಪೊಡು ಪಂದ್ ಆಸೆ ಉಪ್ಪುಂಡು, ಆಂಡ ಟೈಮ್ ಉಪ್ಪುಜಿ ಕೆಲವೆರೆಗ್. ಅಪಗ ಈ ರೆಡಿ ಮಸಾಲ ಕನತದ್ ಈಸಿ ಆದ್ ಒಂಜಿ ಪದಿನೈದು ಇರುವ ನಿಮಿಷ ನಮ್ಮ ಒಂದು ಮಸಾಲ bangude gasi ಮಲ್ಪೊಲಿ, ನಮಕ್ ಈಸಿ ಆದ್ ಮಲ್ಪೊಲಿ. ಎಂಕಲ್ ಆಜಿ ಬಂಗುಡೆ ಅಂಚನೆ ಅರ್ಧ ಕೆ ಜಿ ಮಸಾಲ ಗೆತೊಂದು ಇತ್ತೆ. ಇತ್ತೆ ಉಂದೆಟ್ bangude gasi ಎಂಚ ಮಲ್ಪುನಂದು ತೋಜವ. ಉಂದೆಟ್ ರೆಸಲ ಮಲ್ಪೊಲಿ, ಸಾರಿಂದು ಮಲ್ಪೊಲಿ ನಿಕಲೆ. ಆಂಡ ಸಾರು ಇರ್ದಿಲ್ಲ ಗಸಿ ಮಲ್ತಾಡ ಬಾರಿ ಟೇಸ್ಟ್ ಆಪುಂಡು. ವರ ನಿಕಲೆ ಎಂಕಲ್ ಮಲ್ತಿನ ರೆಸಿಪಿ ಟ್ರೈ ಮಲ್ತಾಡ ಬೊಕ್ಕ ಲೈಫ್ ಟೈಮ್ ಅಂಚಿನನೇ ರೆಸಿಪಿ ಟ್ರೈ ಮಲ್ಪುವರ್ ನಿಕಲ್. ಆತೊಂಜಿ ಟೇಸ್ಟ್ ಆಪುಂಡು. ಅಮ್ಮ ಪೂರ ಏಪಲ ಮಲ್ತೊಂದಿತ್ತೆರ್ ಇಂಚಿನ ಒಂಜಿ ಗಸಿ ಬಂಗುಡೆ ಅಂದತ್ತು ಬೇತೆ ಮೀನ್ಲ ಗಸಿ ಮಲ್ತೊಂದಿತ್ತೆರ್, ಬಾರಿ ಟೇಸ್ಟ್ ಆವೊಂದಿತ್ತು ತಿನ್ರೆ. ಬೊಕ್ಕ ನಿಕಲೆ ಇಲ್ಲಡೆ ಮಸಾಲ ಮಲ್ಪೊಡು ಬಂದಾಂಡ ಇತ್ತೆ ಮೀನ್ದ ಗಸಿಕ್ ಗಸಿ ಮಲ್ಪುನಾಂಡ ಮಸಾಲೆ ಇಲ್ಲಡೆ ಮಲ್ಪೊಡು ಅಂದಾಂಡಲ ಎಂಕಲ್ನ ದುಂಬುದ ಒಂಜಿ ವೀಡಿಯೋ ಉಂಡು, ಐತ ಲಿಂಕ್ ಯಾನ್ ಡಿಸ್ಕ್ರಿಪ್ಷನ್ ಪಾಡುವೆ. ಅವು ಎನ್ನ ಅಮ್ಮ ಮಲ್ದಿನ ಅಂಚಿನ ಒಂಜಿ ರೆಸಿಪಿ ಇಲ್ಲಡೆ bangude gasi ಮಲ್ದಿನ ಎಂಕಲ್. ಐಕ್ ಮಸಾಲಲ್ಲಿ ಇಲ್ಲಡೆ ರೆಡಿ ಮಲ್ದಿನಿ, ಅವೆನ್ನ ತೂವೊಲಿ ನಿಕಲೆ. ಬಟ್ ಈಸಿ ಅದು ಇತ್ತೆ ಇಲ್ಲ ಆತ್ ಪೂರ ಟೈಮ್ ಇಜ್ಜಿ ಎಂಕಲೆಗ್ ಬೇಗ ಆವೊಡು ಬಂದಾಂಡ ಉಂದು ಎಂಕಲ ರೆಡಿಮೇಡ್ ಮಸಾಲ ಕನಪ ಐಟೆ ಮಲ್ಪೊಲಿ bangude gasi. ಇತ್ತೆ ಮೂಲು ಪೂರ ರೆಡಿ ಆತಂಡು ಗಸಿ ಮಲ್ಪರೆ ಬಂಗುಡೆ. ಆಜಿ ಬಂಗುಡೆ ಉಂಡು, ಮಸಾಲ ಉಂಡು. ಒಂದು ಓ ಕಂಪನಿದ ಗೊತ್ತಿಜ್ಜಿ, ಒಂಜಿ ಮಾರ್ಕೆಟ್ ಮಲ್ಪುನಕುಲು ಅಕಲ್ನ ಸ್ಟಿಕ್ಕರ್ ಪಾಡಿ ಎಡ್ಡೆ ಎಡ್ಡೆ ಇತ್ತಂಡು. ಬೊಕ್ಕ ನೆಕ್ಸ್ಟ್ ಕಸ್ಟಮರ್ ಪೋದು ಅವೇನೆ ಕೇನುವೆರ್ ಅತ.
ಹ್ಮ್ ಅಂದ್
ಒಂದೆಟ್ ಓ ಸ್ಟಿಕ್ಕರ್ ಲೆಜ್ಜಿ ಏರ್ನ ಬಂದಲ ಗೊತ್ತಿಜ್ಜಿ. ಅರ್ಧ ಕೆ ಜಿ ಉಂಡು. ಅಂಚನೆ ಮೂಲು ಕಾಯಿ ಮುಂಚಿ ಉಂಡು, ನೀರುಳ್ಳಿ ಉಂಡು. ನಿಕಲೆ ಎಲ್ಲಿ ಆಂಡ ಒಂಜಿ ಪಾಡ್ಲಿ, ಮಲ್ಲ ಆಂಡ ಅರ್ಧ ಉಂಡು.
ಮಲ್ಲ ಅಂಡ
ಅಂಚನೆ ಒಂಜಿ ತುಂಡು ಕಟ್ ಮಲ್ದ ಎಂಕಲ್ ಶುಂಠಿ, ಬೊಕ್ಕ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂಜಿ ಎಡ್ಮೂರ್ದು ಪತ್ತು ಬೆಳ್ಳುಳ್ಳಿ ದೆತ್ತೊಂದು, ಬೊಕ್ಕ ಒಂತೆ ಪುಳಿ ನೀರು ಪಾಡ್ದು ದೀತ. ಒಂದು ಈತ್ ಇತ್ತನ್ ಬಂದಾಂಡ ಪರ್ಫೆಕ್ಟ್ ಆಯ್ನ bangude gasi ರೆಡಿ ಆಪುಂಡು. ಇತ್ತೆ ಸುರುಕು bangude gasi ಮಲ್ಪರೆ ಫಸ್ಟ್ ಸ್ಟೆಪ್ ಎಂಚಿನ ಪಂಡ ಶೆಫ್
ನಮ್ಮ ಇತ್ತೆ ಬೆಳ್ಳುಳ್ಳಿಗೆ ತೊಂದ ತುಲೆ. ಅವೇನ್ ಫಸ್ಟ್ ಕಟ್ ಮಲ್ತದ ಬೆಳ್ಳುಳ್ಳಿನ ಎಣ್ಣೆಡ್ ತಾರದ ಎಣ್ಣೆಡ್ ಪಾರ್ದಿ ಓಡ್ ಒಂತೆ ಪೊರ್ತು.
ಒಂಜಿ ನಲೈನ್ ಚಮಚ ತಾರಾಯ್ದ ಎಣ್ಣೆಗ್ ಆ ಬೆಳ್ಳುಳ್ಳಿನ ಪುಜೆಂಕ್ ದೈಟ್ ದೀದು ಅಂಚನೆ ದೀದು ಬಿಡೋಡು.
ಹ್ಮ್ ಪುಜೆಂಕದ್ ಪಾಡೋಡು.
ಒಂದು ಫಸ್ಟ್ ಸ್ಟೆಪ್. ಉಂದೆಟ್ ಉಪ್ಪುಂಡು ಮೇನ್ ಟೇಸ್ಟ್ ಇತ್ತೆ ಅತ.
ಹ್ಮ್ ಅವಂದು
ಒಂದು ನಮಕ್ ಲಾಸ್ಟ್ಗೆ ಯೂಸ್ ಆಪಿನ, ಅಂಡ ಫಸ್ಟ್ಗೆ ಇಂಚ ಮಲ್ತ ದೀವೊಡು ನಮ್ಮ. ನೆಕ್ಸ್ಟ್ ಸ್ಟೆಪ್ ಎಂಚಿನ ಪಂಡ ಈ ಮಸಾಲನ್ ಪೂರ ನಮ್ಮ ಬಾಜನಗ್ ಪಾಡೊನೊಡು. ಅರ್ಧ ಕೆ ಜಿಗೆ ತೊಂದ ಆಜಿ ಬಂಗುಡೆಗ್
ಮತ್ತೆ ಗಸಿ ಮಲ್ಪುನ ಅದು ಅಂತೆ ಮಸಾಲೆ ಜಾಸ್ತಿಗೆ ತೊಂದ
ಅಂದ್. ರಸ ಮಲ್ಪುನ ಅಂಡ ಆತ್ ಬೋಡೊಂದು ಇಜ್ಜಿ, ದಾಯೆ ಪಂಡ ನೀರು ಪಾಡುವ ಮಸ್ತ್.
ಬೋಡೊಂದು ಇಜ್ಜಿ.
ಉಂದೆಕಿತ್ತೆ ಎಂಕುಲು ನೀರು ಮಸ್ತ್ ಕಮ್ಮಿ ಪಾಡ್ದೆ, ದಾಯೆ ಪಂಡ ಗಸಿ ಗಸಿ ಉಪ್ಪುಂಡು. ಉಂದು ಎಂಚ ಪಂಡ ಎಂಕಲ್ನ ಅಲ್ಪ ಈ ಬೀಚ್ ಸೈಡ್ ಪೂರ ಈ ಮೆಹಂದಿ ಫಂಕ್ಷನ್ ಅಂಚ ಪೂರ ಆನಗ ಉಂದೊಂಜಿ ನಾರ್ಮಲಿ ಉಪ್ಪುಂಡೆ ಕಾಮನ್ ಅದ ಮೀನ್ದ ಗಸಿ
ಹಾ, ಮೀನ್ದ ಗಸಿ. ಕೆಲವೇ ಮೀನ್ದ ಗಸಿಗಂದೇ ಮೆಹಂದಿ ಪೂರ ಪೋಪೇರು.
ಪೋಪೆರ್ ಅಂದ್ ಮೊಲ್ಲ ಐಟ್ ಒತ್ತಿ. ಒಂತೆ ನೀರು ಪಾಡೋಡು, ಮಸ್ತ್ ಪಾಡೊಡ್ಚಿ ಯಾವು ಸರಿ ಇಟ್ಟು ಕಲಡೋಡು
ಮಸಾಲೆನ ಸರಿ ಕಲಡ ಹೊಡಿತೆ. ನೀರು ನಮ್ಮ ತೂತು ಪಾಡೋಡು, ಏತ್ ಗಸಿ ಬೋಡ್ ನಮಕ್ಕು ಐತ ಮಿತ್ತು ತೂದು ಪಾಡೋಡು.
ಅಂದ್. ಮಸ್ತ್ ನೀರು ಪಾಂಡ ಬೊಕ್ಕ ಅಡೆಗೆ ಬಂಗುಡೆ ಸಾರು ಆಪುಂಡು, ನಮಕಿತ್ತೆ ಗಸಿ ಬೋಡು ಉಪ್ಪುಂಡತ.
ಹ್ಮ್ ಒಂದು
ನನ ನೆಕ್ಸ್ಟ್ ಐಕ್ ಒಂದು ಕಟ್ ಮಲ್ದಿನ ಪೂರ
ಪಾಡ್ಗ ಕಾಯಿ ಮುಂಚಿ, ಶುಂಠಿ, ನೀರುಳ್ಳಿ.
ಕಾಯಿ ಮುಂಚಿ. ಕಾಯಿ ಮುಂಚಿ ಏತಿತ್ತಿ ಬನ್ನಿ ಆಜಿ ಆತ ಐನ ಐನ್ ಕಾಯಿ ಮುಂಚಿ.
ಐನ್ ಕಾಯಿ ಮುಂಚಿಗೆ ತೊಂದ
ಅವು ಖಾರ ತೂದು ನಿಕಲು ಪಂಡ ಮಸ್ತ್ ಖಾರ ಇತ್ತಂಡ ಒಂಜಿ ನಾಲ್ ಮುಂ ಕಾಯಿ ಮುಂಚಿ ಉಂಡು. ಜನ ಐನ್ ಹಿಡ್ದು ಆಜಿ ಕಾಯಿ ಮುಂಚಿ ಪಾಡೊಲಿ. ಪಾಡ್ದು ಫುಲ್ ಕಲಡವೊಡು ನನ. ಬೊಕ್ಕ ಪುಳಿತ ನೀರು ಅಂದಾಜಿ ತೂದು ಒಂಚೂರು. ಒಂಜಿ ಮೀನ್ದ ಗಸಿ ಪರ್ಫೆಕ್ಟ್ ಟೇಸ್ಟ್ ಬರೊಡ್ಡ ಐಕ್ ಉಪ್ಪು ಪುಳಿ ಖಾರ ಒಂದು ಸಮ ಪ್ರಮಾಣಡ್ ಉಪ್ಪೊಡು ಅದ ಕೊಡಕ್ಕೆನೆ ಅಪಗ ಐತ ಟೇಸ್ಟ್ ಬರ್ಪಿನಿ.
ಕೊಡಕ್ಕೆನೆ ಓಡು ನಂಡ
ಇಜ್ಜಿ ಪಂದಾಂಡ ಅವು ಏತ್ ಪಂಡಲ ಆತೆ ಮೀನ್ದ ಗಸಿ. ಸರಿ ಮಿಕ್ಸ್ ಮಲ್ಪೊಡು ಉಂದೆನ್. ಒಂತೆ ನೀರು ಬೋಡಾಂಡ ಪಾಡೊಲಿ.
ಚೂರು ಪಾಡ್ಗ ನಮ್ಮ ಐತೆ ಮಸ್ತ್ ಗಸಿ ತೋಜನ ಉಂಡು.
ನೆಕ್ಸ್ಟ್ ಉಪ್ಪು ಪಾಡೊಡು, ರುಚಿಗೆ ಬೋಡಾಯಿನಾತ್ ಒಂಜಿ ಉಪ್ಪು ರುಚಿಗೆ ತಕ್ಕಷ್ಟು. ಬೊಕ್ಕ ಉಪ್ಪು ತೂದು ಪಾಡೊಲಿ, ಉಪ್ಪು ಕಸ ಆಪುಂಡು ಬೊಕ್ಕ ಇತ್ತಿನ ಪಾಡ್ದಿಂಡ
ಉಪ್ಪು ಪುಲಿ ಪೂರ ಈ ಸ್ಟೇಜ್ ನಮ್ಮ ತೂವೋಡು ಎಂಚ ಆತನ.
ಅಂದ್. ತೂಲೈತೆ ಟೇಸ್ಟ್ ತೂಲಗೆ ಎಂಚ
ಹ್ಮ್ ಕರೆಕ್ಟ್ ಅನ್ ಉಪ್ಪು ಪುಳಿ ಖಾರ ಮತ್ತೆ ಲಾಯ್ಕ್ ಆತನ್, ಮಸ್ತ್ ಲಾಯ್ಕ್ ಆತನ್.
ಪರ್ಫೆಕ್ಟ್. ಹ್ಮ್ ಹ್ಮ್ ಅಂದ ಇತ್ತೆ ಉಂದೇನು ಕೊದ್ಯೋಡು ಸರಿ ಈಟ್
ಹ್ಮ್ ಇತ್ತೆ ಸರಿ ಕೊದ್ದೆ ಗೋಡ್ ನಮ್ಮ ನನ್ನ ಮಸಾಲನ್.
ಸರಿ ಕೊದ್ಯನ ಮುಟ ಕಾಪೊಡು.
ಹ್ಮ್ ಅವರಪ್ಪ ಕೊದ್ದಿಣು ಅಂತೆ ಮಸಾಲತೆ
ಆಂಡ ಕೊದ್ಯೋಡು ಸರಿ ಕೊದ್ದಿಂಡ ಮಾತ್ರ ಆಯ್ತಾ ಟೇಸ್ಟ್ ಬರ್ಪಿನಿ.
ನನ್ನ ಅಂತೆ ಕೊದ್ದೆಡು ಮಸಾಲ
ಬೊಕ್ಕ
ಬೊಕ್ಕ ಕೊದಿ ಬೊಕ್ಕ ಮೀನ್ ಪಾಡ್ಗ
ಹ್ಮ್
ತೂವೊಲಿತ್ತೆ ಅರೆ ಪೆಡ್ಡೆ ಕಾಯಿಂಡು
ಪೂರ ಕೊದ್ಯಂ ಬತ್ತಂಡು
ಕೊದ್ಯನ್ ಬತ್ತಂದಿತ್ತೆ ರಡ್ಪುಂಡು ಮಸ್ತ್ ಸ್ಲೋ ದೀಕ ಗ್ಯಾಸ್ ನಮ್ಮ. ನನ್ನ ಮೀನ್ ಪಾಡ್ಗ ನೆಕ್ ಒಂದು ಮೀನು ನಮಕ್ ಅರ್ಧ ಮಲ್ತ್ಲ ಪಾಡೊಲಿ ತುಂಡು ಮಲ್ತದು ಅತ್ತು ಇಡೀ ಪಾಡೋಣ ಇಡಿಲ ಪಾಡೊಲಿ. ಎಂಕಲ್ ಇಡೀ ಪಾರ್ದು ನಡುಟುಂದು ಪಾರ್ದ ಮಸಾಲ ವೈಪಾಡನ್.
ಇಡೀ ಇಡೀ ಬಂಗುಡೆ
Bangude Gasi ಬಾರಿ ಲಾಯ್ಕ್ ಅರೆಪ್ಲ ಕಮ್ಮೆನೆ ಬರೋದು ನೆಟ್ಟೆ ಕೊದ್ದೆನಾಗ. ನಾನು ಒಂಚೂರು ಬಂಗುಡೆ ಬೆಯ್ಯಾಡು ಅರೆಪಡ
ಇಂಚ ತಿರ್ಗಾ ಒಂದು ಪೊಡು ಬೇಯನ್.
ಕೊದಿನ ಅಡಿ ಪತ್ತೊನ್
ಹ್ಮ್
ಅವ್ನು ಮೀನ್ಲ ಕೊದಿನ ಎಂಕಲೆತ್ತೆ ತೂವಲಿ. ಇತ್ತೆ ನಮ್ಮ main last step ಬೊಕ ಮೇನ್ ಸ್ಟೆಪ್ ಎಕ್ಕಡ ದಾದ ಪಂದಿತ್ತೆ ತುಲೆ ಎಂಕಲ್ ಬೆಳ್ಳುಳ್ಳಿನ ಎಣ್ಣೆಗೆ ಪಾರ್ದಿತ್ತೀನಿ ಅವೇನಿತ್ತೆ ಲಾಸ್ಟ್ ಗಾನಗ ಪಾಡೋಡು
last step ಇಂಚ ಪಾಡ್ದು ಒಂಜಿ ಒಂಜಿ ನಿಮಿಷ ಅವೆನ್ ಕೊದ್ಯರ ಬುಡೋಡು.
ಬಾಯಿ ಬಂದ್ ಮಲ್ತದಿ ಓಡು.
ಅದ ಐತ ಫ್ಲೇವರ್ ಪೂರ ಬುಡ್ಪುಂಡು.
ಹ್ಮ್ ಟೇಸ್ಟ್ ಬರ್ಪಿನೇ ಐಟ್ ಮೇನ್ ಟೇಸ್ಟ್ ಬರ್ಪಿನ ನಮಕು ಬೆಳ್ಳುಳ್ಳಿ ಎಣ್ಣೆ ಬಾರ್ದಿನೇಟೆ ತೂವಲಿ ಮೀನ್ಲ ಕೊದ್ದಿದ್ದಂಡ ಇತ್ತೆ ನನ್ನ ಬಂದ್ ಮಲ್ಪುಗೆ ಗ್ಯಾಸ್ ತುಲೆ ಎಂಚ ಬೈದಂಡ್ ಬಂದ
ಅದಾಗ ಐತ ಟೇಸ್ಟ್ ಅಂದ್. ಓಕೆ, ಬಾರಿ ಲಾಯ್ಕ್ ತೋಜುಂಡು, ಬಾರಿ ಒಂಜಿ ಲಾಯ್ಕ್ ಪರಿಮಳಲ ಉಂಡು. ಹೌದಾ?
Bangude Gasi.
Bangude Gasi ತೂಕ ಒಂಚೂರು ಪೊರ್ತ ಬೆಳ್ಳುಳ್ಳಿದ ಪೂರ ಒಂಚೂರು ಐತ ಆ ಫ್ಲೇವರ್ ಬರಡ ಐಕ್ ಅದ ಬೊಕ್ಕ ಟೇಸ್ಟ್ ತೂಪಿನ್
ಹ್ಮ್ ಬೊಕ್ಕ ಟೇಸ್ಟ್ ತೂಕ ಎಂಚ ಆಪುನ್ ಪಂದ್ ತೂನಾಗ ಆಸೆ ಅವನುಂಡು ತಿನ್ನರ
ಟೇಸ್ಟ್ ತೂಕ ಇತ್ತೆ. ವಾವ್, ತೂನಗನೇ ಆಸೆ ಆಪುಂಡು ಎಂಚ ಆತನ್ ಅದ.
ಅಂದ್ ಜಿಂಡಲ. ಹ್ಮ್ ಬಾರಿ ಒಂಜಿ ಶೋಕ್ ಆತನ್.
ಗಸಿಲ ತುಲೆ
ಎಂಚ ಬೈದನ್ ಖುಷಿ ಆಪುಂಡು ಟೇಸ್ಟ್ ತೂನಾಗ ಬಾರಿ ಲಾಯ್ಕ್
ಬಾರಿ ಲಾಯ್ಕ್ ಆಪುಂಡು ಅಂದ್ TASTE ತೂಕ TASTE ತೂದು ಎಂಚ ಆತನಂದು ಪನ್ಪ TASTE ತೂಕ ಇತ್ತೆ ಎಂಚ ಆತನಂದು.
ಬಾರಿ ಶೋಕುಂಡು ಮಸ್ತ್ ಲಾಯ್ಕ್
ವಾ ಅಂದ
ಗಸಿ ಏನ ಟೇಸ್ಟ್ ಉಂಡು ಗೊತ್ತುಂಡ.
ಆ ಮೇನ್ ಉಪ್ಪುನ ಬೆಳ್ಳುಳ್ಳಿ ನಮ್ಮ ಪಾಡುವತ್ತ ಐಟ್ ಉಪ್ಪುನ್ ಮೇನ್
ಮೀನ್ ಇಜ್ಜಿಡಲ ಗಸಿ ತಿನ್ನೊಲಿ ಅಂಚ ಗಸಿ ಆತನ್
ಅಂದ್ ಅಂದ
ಬಾರಿ ಲಾಯ್ಕ
ತೂಪೆ ಅನ್ನ ತೂಪೆ ಒಂಚೂರು ಟೇಸ್ಟ್. ವಾ ಬೆಣ್ಣೆ ಬೆಣ್ಣೆ
ಅಂದ್ ಅಂಚನೆ ತೋಜುನ್ ಎಂಚ ಆತನ್
ಬಾರ್ ಲೈಕ್ ಆತುಂಡಿಯ ಸೂಪರ್.
ಅತ ಎಂಕ್ಲ
ಗಸಿ ಪನ್ಪಿನ ಗಸಿ ಉಂದು.
ಮೀನ್ ಇಜ್ಜಿಡಲ ನಮಕ್ ಉನೊಲಿ ಗಸಿಟೆ ಬಾಯಿಡ್ ನೀರ್ ಬರ್ಪುಂಡು ಮಾರ್ರೆ ಗಸಿ ತೂನಗನೆ.
ಹ್ಮ್
ಎಂಕ್ ನಿಜವಾದ ಮೀನ್ದ ರಸ ಪೂರ ಇಷ್ಟ ಆತು, ಫ್ರೈ ಇಷ್ಟ ಆಂಡ ಒಂದು ಗಸಿ ಆಂಡ ಬಾರ್ ಲಾಯ್ಕ್ ಆಪುಂಡು ಮಸ್ತ್ ಇಷ್ಟ.
ಬಾರ್ ಲಾಯ್ಕ್ ಆಪುಂಡು ಸೂಪರ್ ಪಂಡ ಸೂಪರ್ ನೆಕ್ಸ್ಟ್ ಲೆವೆಲ್ ಉಂದು.
ಹ್ಮ್ ಒಂದು ನೆಕ್ಸ್ಟ್ ಲೆವೆಲ್
ಅವು ಏರ ಪನ್ಪೆರ್ ನೆಕ್ಸ್ಟ್ ಲೆವೆಲ್ ಬಾರ್ ಲಾಯ್ಕ್ ಆತುಂಡು ತಿನ್ರೆಗ್. ನಿಕಲ್ವಾರ ಮಲ್ತ್ ತೂಲೆ ಇಂಚೆನೆ ಬಾರ್ ಲಾಯ್ಕ್ ಆಪುಂಡು. ಎಂಕಲ್ ಪನ್ಯ ಸೇಮ್ ಮೆಥಡ್ ಯೂಸ್ ಮಲ್ಪುಲೆ ಬಾರಿ ಈಸಿ ಪದಿನೈದು ನಿಮಿಷಡ್ ರೆಡಿ ಮೀನ್ದ ಗಸಿ.
ರೆಡಿ ಆಪುಂಡು.
ತೂಯರ್ ಎಂಚ ಮಲ್ಪುನೊಂದು Bangude Gasi ದಿಂಗೊಂದುಲೆ
ಎಂಕ್ ಬಾರಿ ಶೋಕ.
ಬಾರಿ ಲಾಯ್ಕ್ ಆತನ್ ಮಾತ್ರ. ಒಂದು ಬಾರಿ ಈಸಿಲ ಉಂಡು ಪದಿನೈದು ನಿಮಿಷಡು ಏರೆಗ್ಲ ಮಲ್ಪೊಲಿ ಆತ್ ಈಸಿ ಉಂಡು. ಇನ್ನಿತ ವಿಡಿಯೋ ಇಡೆಗೆ ಎಂಡ್ ಮಲ್ಪ. ಒಂದು ರೆಸಿಪಿ ನಿಕಲ್ಲ ಟ್ರೈ ಮಲ್ಪುಲೆ ಬೊಕ್ಕ ಕಮೆಂಟ್ ಪನ್ಲೆ ಎಂಚ ಆತಂಡು ಟೇಸ್ಟ್ ಎಂಚ ಆತಂಡು ಅಂದ್. ಬೊಕ್ಕ ಖಾಲಿ ಬಂಗುಡೆ ಅಂದತ್ತು ಓ ಮೀನ್ ದೊಟ್ಟುಡ್ಲ ನಿಕಲೆಗ್ ಒಂದು ಟ್ರೈ ಮಲ್ಪೊಲಿ ಮಸಾಲ. ಉಡುಪಿ ಮಾರ್ಕೆಟ್ ಪೂರ ತಿಕ್ಕೊಂಡು ಓ ಕಂಪೆನಿದ ಏನಂದು ಗೊತ್ತಿಜ್ಜಿ ಅಲ್ಪ ನಮ್ಮ ಮೀನ ಮಾರ್ಕೆಟ್ದ ಆಪೋಸಿಟ್ ಶಾಪ್ ಪೂರ ತಿಕ್ಕೊಂಡು ಮಸಾಲ. ಟ್ರೈ ಮಲ್ಪುಲೆ ಟ್ರೈ ಮಲ್ತದ ಎಂಕಲೆ ಕಮೆಂಟೆಡ್ ಪನ್ನೆ ಎಂಚ ಆತಂಡ್ ಪಂದ್. ಅಂಚನೆ ಏರ್ ಪೂರ ಚಾನಲ್ ಸಬ್ಸ್ಕ್ರೈಬ್ ಮಲ್ದು ಜಾರ್ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚ ಪಂದ್ ಇನ್ನಿತ್ತ ವಿಡಿಯೋ ಇಡೆಗೆ ಎಂಡ್ ಮಲ್ಪ. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ ಅದ ಮುಟ.
ಬಾಯ್ ಬಾಯ್.